Welcome back to my YouTube channel. Yes, ಇವತ್ತಿನ ಒಂದು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶನಿವಾರ. ಸೊ ಶನಿವಾರದ ವ್ಲಾಗನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ಇವಾಗ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ, ಹಾಗೆ ಮಗನೂ ಕೂಡ ಸ್ಕೂಲಿಗೆ ಹೋಗಿ ಆಯಿತು. ಇವಾಗ ಏನು ಅಂತಂದರೆ ನನ್ನ ಫೇಸಲ್ಲಿ ತುಂಬಾ ಹೇರ್ಸು ಗ್ರೋತ್ ಆಗಿದೆ ಸ್ವಲ್ಪ ಸ್ವಲ್ಪ. ತುಂಬ ದಿನ ಆಗಿತ್ತು ನಾನು ಸೊ ಫೇಶಿಯಲ್ ಹೇರ್ನ ನಾನು ರಿಮೂವ್ ಮಾಡ್ಕೊಂಡಿರಲಿಲ್ಲ. ಯಾಕೆ ಅಂತ ಅಂದರೆ ಹೋದ ಸರಿ ನಾನು ಮಾಡ್ಕೊಂಡಿದ್ದೆ ಅಲ್ವಾ, ಆ ಒಂದು ರೇಸರ್ ಏನಾಗ್ಬಿಟ್ಟಿದೆ, ನನ್ನ ಸ್ಕಿನ್ ತುಂಬಾ ಅಲರ್ಜಿ ಥರ ಆಗಿಬಿಟ್ಟಿತ್ತು. ತುಂಬ ಹಳೇದಾಗಿತ್ತು ಅಂತ ಅನಿಸುತ್ತೆ ಅದು, ನನಗೂ ಗೊತ್ತಿಲ್ಲ ಯಾವಾಗ ತಗೊಂಡಿದ್ದು ಅಂತ. ಸೊ ಹಂಗಾಗಿ ಅದನ್ನೆಲ್ಲ ತೆಗೆದು ಹೆಸ್ದುಬಿಟ್ಟು ಈ ಸರಿ ಸ್ವಲ್ಪ ಬೇರೆ ತರಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸೊ ಕಾರ್ಮಿಸಿ ಅವ್ರದ್ದು ಫೇಶಿಯಲ್ ಹೇರ್ ರೇಸರ್ನ ತರಿಸ್ಕೊಂಡೆ. ಮೂರಿದೆ ಇದರಲ್ಲಿ. ಸೊ ಮೂರಕ್ಕೆ ಏನಿಲ್ಲ ಅಂದರೂ 180 ರೂಪಾಯಿನೋ ನಾನು ಪೇ ಮಾಡಿದೆ ಅಷ್ಟೇ. ಸೊ ಕಾರ್ಮಿಸಿ ಅವ್ರದ್ದು ಏನು ಕೂಡ ಸೈಡ್ ಎಫೆಕ್ಟ್ಸ್ ಆಗಲ್ಲ. ತುಂಬ ಜನ ನೀವು ನೋಡ್ಬೋದು, ಸೆಲೆಬ್ರಿಟಿಗಳು ಕೂಡ ಇದನ್ನೇ ಜಾಸ್ತಿ ಯೂಸ್ ಮಾಡ್ತಾರೆ. ಸೊ ಹಾಗಾಗಿ ನಾನು ಈ ಸರಿ ಇದನ್ನೇ ತರಿಸ್ಕೊಳ್ಳೋಣ ಅಂತ ಹೇಳಿ ಕಾರ್ಮೆಸಿ ಅವ್ರದ್ದು ಫೇಶಿಯಲ್ ರೇಸರ್ನ ತರಿಸ್ಕೊಂಡೆ. ಸೊ ಇವಾಗ ಅದೇ ಮುಖಕ್ಕೆ ನಾವು ರೇಸರ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ನಾವು ಯಾವುದನ್ನ ಮಾಯ್ಶ್ಚರೈಸ್ ಯೂಸ್ ಮಾಡ್ತೀವಿ ಅದನ್ನಾದರೂ ಅಪ್ಲೈ ಮಾಡ್ಬೋದು. ಇಲ್ಲ ಅಂದರೆ ಸೊ ನಾವು ಅಲೋವೆರಾ ಜೆಲ್ ಅಂತೂ ಎಲ್ಲರ ಮನೇಲೂ ಇರುತ್ತೆ. ಸೊ ಅಲೋವೆರಾ ಜೆಲ್ನು ಕೂಡ ಅಪ್ಲೈ ಮಾಡಿಬಿಟ್ಟು ಆಮೇಲೆ ರೇಸರ್ ಮಾಡ್ಬೋದು. ಸೊ ನಾನಿವಾಗ ತುಂಬಾ ಅಂದರೆ ತುಂಬಾ ಚೆನ್ನಾಗಿದೆ. ಸೊ ನಾವು ತಗೊಂಡಾಗ ಬ್ಲೇಡ್ಸು ಈ ಥರ ಜಿಗ್ಜಾಗ್ ಟೈಪ್ ಇರಬೇಕು. ನಾನು ನಿಮಗೆ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಇದು ಜಿಗ್ಜಾಗ್ ಟೈಪ್ ಇರಬೇಕು. ಜಿಗ್ಜಾಗ್ ಟೈಪ್ ಇಲ್ಲ ಅಂತ ಅಂದರೆ ನಮ್ಮ ಫೇಸ್ ಏನಿರುತ್ತೆ ಸ್ಕಿನ್ ಡ್ಯಾಮೇಜ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಇವಾಗ ಇದರಿಂದ ನಾನು ರೇಸರ್ ಮಾಡ್ಕೊತೀನಿ, ನೋಡೋಣ ಇದು ಹೇಗಾಗುತ್ತೆ ಅಂತ ಹೇಳಿಬಿಟ್ಟು.
ನಾನು ಮೊದಲು ತೊಗೊಂಡಿದ್ದ ರೇಸರು ಎರಡು ಥರ ರೇಸರ್ನ ತೊಗೊಂಡಿದ್ದೆ, ಅಂದರೆ ಲೋಕಲ್ದೇ ತೊಗೊಂಡಿದ್ದೆ. ಅದ್ರ ಹೆಸರು ನನಗೆ ಸರಿಯಾಗಿ ನೆನಪಿಲ್ಲ. ಅದು ಬಂದು ಒಂದು ಜಿಗ್ಜಾಗ್ ಟೈಪ್ ಇತ್ತು ಬ್ಲೇಡ್ಸು, ಇನ್ನೊಂದು ಪ್ಲೈನಾಗಿತ್ತು. ಸೊ ಜಿಗ್ಜಾಗ್ ಟೈಪ್ ಇದ್ದಿದ್ದು ಬ್ಲೇಡ್ಸು ಖಾಲಿ ಆಯಿತು. ಅದಾದಮೇಲೆ ನಾನು ಸ್ಟ್ರೈಟ್ ಇದ್ದಿದ್ದ ಬ್ಲೇಡ್ಸ್ನಲ್ಲಿ ನಿಮಗೆ ಹೋದ ಸರಿ ತೋರಿಸಿದ್ದೆ ಅಲ್ವಾ, ಮದುವೆಗೆ ಫಂಕ್ಷನ್ಗೆಲ್ಲ ಹೋಗೋದಕ್ಕೆ ಮುಂಚೆ ಫೇಸ್ ಹೇರ್ನೆಲ್ಲ ರಿಮೂವ್ ಮಾಡೋದು. ಅದಂತೂ ಮಾಡಿದ್ಮೇಲೆ ತುಂಬ ಚಿಕ್ಕ ಚಿಕ್ಕ ಗುಳ್ಳೆಗಳಾಗೋದಕ್ಕೆ ಸ್ಟಾರ್ಟ್ ಆಯಿತು. ಹಾಗೆ ನನ್ನ ಫೇಸ್ ಅಂತೂ ನನಗೆ ಆ್ಯಕ್ನೀಸ್ ಇರೋದ್ರಿಂದ ಯಾವುದಾದ್ರೂ ಲೋಕಲ್ ಬ್ರ್ಯಾಂಡ್ ಏನಾದರೂ ಯೂಸ್ ಮಾಡಿದ ತಕ್ಷಣ ರಿಯಾಕ್ಷನ್ ಆಗಿಬಿಡುತ್ತೆ. ಸೊ ಅದೇ ಥರ ರಿಯಾಕ್ಟ್ ಆಗಿಬಿಟ್ಟು ಫುಲ್ಲು ರೆಡ್ಡಿಶ್ ಆಗಿಬಿಡ್ತು ನನ್ನ ಕೆನ್ನೆ ಮತ್ತು ಇದೆಲ್ಲ. ಹಾಗೆಯೇ ಮುಖ ಎಲ್ಲ ಫುಲ್ಲು ಒಂಥರ ಏನಂತಾರೆ, ಈ ಚಳಿಗಾಲದಲ್ಲೆಲ್ಲ ಹೊಡೆದಂಗೆ ಹೊಡೆದಂಗೆ ಆಗುತ್ತಲ್ವ, ಸೊ ಆ ಥರ ಆಗಿಬಿಡ್ತು. ಅದಕ್ಕೋಸ್ಕರ ನಾನು ಅದು ಬೇಡ ಅಂತ ಬಿಸಾಕ್ಬಿಟ್ಟೆ. ಈ 2 ಮಂತ್ಸಿಂದ ನಾನು ಫೇಸ್ ಹೇರ್ನ ರಿಮೂವ್ ಮಾಡಿರಲಿಲ್ಲ. ಇವಾಗ ಕಾರ್ಬೇಸಿ ಅವ್ರದ್ದು ಎಷ್ಟು ಚೆನ್ನಾಗಿದೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಗೆ ನೀವು ನೋಡ್ಬೋದು, ನಾನು ಪ್ರತಿ ಸಾರಿ ಫೇಸ್ ಹೇರ್ ರಿಮೂವ್ ಮಾಡಿದ ತಕ್ಷಣ ನನ್ನ ಫುಲ್ ಫೇಸೆಲ್ಲ ರೆಡ್ ರೆಡ್ ಹಂಗೆ ಕಾಣಿಸ್ತಿತ್ತು. ಬಟ್ ಇದನ್ನು ರಿಮೂವ್ ಮಾಡಿದ್ಮೇಲೆ ಒಂದು ಸ್ವಲ್ಪನೂ ರೆಡ್ಡಿಶ್ ಬರಲಿಲ್ಲ. ತುಂಬ ನೀಟಾಗಿ ನಾವು ಹೇರ್ನ ರಿಮೂವ್ ಮಾಡ್ಬೋದು. ನಾನು ಪ್ರಮೋಷನ್ ಮಾಡ್ತಿದ್ದು ನೋಡಿ, ಖಂಡಿತವಾಗ್ಲೂ ನನಗೆ ಅಷ್ಟು ನಂಬಿಕೆ ಇರಲಿಲ್ಲ. ಬಟ್ ತರಿಸ್ಕೊಂಡ್ಮೇಲಂತೂ ಸಿಕ್ಕಾಪಟ್ಟೆ ಸ್ಯಾಟಿಸ್ಫೈಡ್ ಆಯಿತು. ಸೊ ನಾನು ಫೇಸ್ಗೆ ಹೇರ್ ರಿಮೂವ್ ಆದಮೇಲೆ ಮಾಮೂಲಿ ಐಸ್ ಕ್ಯೂಬಿಂದ ಮಸಾಜ್ ಮಾಡ್ಕೊತೀನಿ ಅಲ್ವಾ, ಅದೇ ರೀತಿ ಐಸ್ ಕ್ಯೂಬಿಂದ ಮಸಾಜ್ ಮಾಡಿಕೊಂಡೆ. ಸೊ ಇವಾಗ ಬಂದು ತಿಂಡಿ ಮಾಡಿಬಿಡೋಣ, ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಮನೆಯವರು ತೋಟದ ಹಿಂಭಾಗ ತೋಟ ಎಲ್ಲನೂ ಕ್ಲೀನ್ ಮಾಡಿಸ್ತಾಯಿದ್ರು. ಲೇಬರ್ ಒಬ್ಬರು ಬಂದಿದ್ದರು. ಬೆಳಗ್ಗೆನೇ ತುಂಬ ಬಿಸಿಲು ಬಂದಮೇಲೆ ಬೆಂಕಿ ಹಾಕೋದಕ್ಕಾಗಲ್ಲ, ಬೇರೆ ಕಡೆ ಎಲ್ಲ ಹರಡ್ಬಿಡುತ್ತೆ. ಅದಕ್ಕೋಸ್ಕರ ಬೆಳಗ್ಗೆ ಎದ್ದಿದ ತಕ್ಷಣ ಅವರು ಈ ಕೆಲಸನ ಯಾವಾಗಲೂ ಮಾಡ್ತಾರೆ. ಅದೇ ರೀತಿ ಒಬ್ಬರು ಲೇಬರ್ನ ಬರೋದಕ್ಕೆ ಹೇಳಿಬಿಟ್ಟು, ನನಗೆ ಮನೆಯಲ್ಲಿ ತುಂಬ ಕೆಲಸ ಇತ್ತು, ಅದಕ್ಕೆ ನಾನು ಬರೋದಿಲ್ಲ ಅಂತ ಹೇಳಿದೆ. ಅದಕ್ಕೆ ಲೇಬರ್ನ ಕರ್ಕೊಂಡು ಬಂದು ಇವಾಗ ಮನೆ ಹಿಂದೆ ಕ್ಲೀನ್ ಮಾಡ್ತಿದ್ದಾರೆ. ಅವ್ರಿಗೆ ಮತ್ತು ನಮಗೆ ಎಲ್ಲರಿಗೂ ಕೂಡ ತಿಂಡಿ ಮಾಡ್ತಾಯಿದ್ದೀನಿ. ಇವತ್ತು ಪನ್ನೀರ್ ಕರಿ ಮಾಡಿದ್ದೆ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು. ಸೊ ಮಗನೂ ಕೂಡ ಇವತ್ತು ಅಪರೂಪಕ್ಕೆ ರೊಟ್ಟಿ ತೊಗೊಂಡೋದ. ಸೊ ಓಕೆ, ಮಗನ ಬಗ್ಗೆ ಕೇಳಿದ್ರಿ, ಅವನು ಯಾವ ಸ್ಕೂಲಲ್ಲಿ ಓದ್ತಾ ಇದ್ದಾನೆ, ಹಾಗೆ ಅವನು ಯಾವ ಸಿಲೆಬಸ್ ಅಂತ ಹೇಳಿ. ನಾನು ವಿವೇಕಾನಂದ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ಹೇಳಿಬಿಟ್ಟು ಅದು ಚನ್ನರಾಯಪಟ್ಟಣದಲ್ಲಿದೆ, ಅಲ್ಲಿಗೆ ಹಾಕಿದ್ದೀವಿ ಅವನ್ನ. ಸೊ ಅದು ಸಿಲೆಬಸ್ ಬಂದು ICSE syllabus. ಇನ್ನು ತುಂಬ ಲಾಂಗ್ ಆಗುತ್ತೆ ನಮಗೆ, ಯಾಕಂದರೆ ಒಂದು ಸೈಡೇ 24-25 ಕಿಲೋಮೀಟರ್ ಏನೋ ಆಗುತ್ತೆ ಒಂದು ಸೈಡು. ಅದ್ರ ಜೊತೆಗೆ ನನ್ನ ಮಗನ ಒಬ್ಬನೇ ಅಲ್ಲ, ಬೇರೆ ಬೇರೆ ಊರುಗಳಿಂದನೂ ಕೂಡ ಹುಡುಗರೆಲ್ಲ ಬರ್ತಾರೆ ಅಲ್ವ. ಸೊ ಅವ್ರನ್ನೆಲ್ಲರನ್ನೂ ತುಂಬಿಸ್ಕೊಂಡು ಹೋಗೋದ್ರೊಳಗೆ 2.5 ಅಥವಾ 3 ಅವರ್ಸ್ ಜರ್ನಿ ಆಗುತ್ತೆ. ಅದಕ್ಕೆ 7:20ಕ್ಕೆಲ್ಲ ಮನೆ ಬಿಡುತ್ತೆ ಬಸ್ಸು. ಸ್ಟಾರ್ಟಿಂಗ್ ಪಾಯಿಂಟೇ ನಮ್ಮದು. ಸೊ ನಮಗೆ ಹಿರಿಸಾವೆ ಹತ್ರ ಆಗುತ್ತೆ. ಬಟ್ ಹಿರಿಸಾವೆನಲ್ಲಿ ಅಂತ ಹೇಳ್ಕೊಳ್ಳೋಂಥದ್ದು ಸ್ಕೂಲ್ಗಳು ಯಾವೂ ಕೂಡ ಚೆನ್ನಾಗಿಲ್ಲ. ನಮಗೆ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲೇ ಓದಿಸ್ಬೇಕು. ಹಾಗೆ ICSE syllabus ಇದ್ದರೆ ಮಕ್ಳುಗಳಿಗೆ ಮುಂದೆ ತುಂಬ ಅಂದರೆ ತುಂಬಾ ಯೂಸ್ ಆಗುತ್ತೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾವು ಆ ಸ್ಕೂಲ್ಗೆ ಓದೋದಕ್ಕೆ ಹಾಕಿದ್ದೀವಿ.
ಸೊ ತಿಂಡಿ ಎಲ್ಲ ರೆಡಿ ಆಗಿದೆ. ಇನ್ನೂ ಕೂಡ ಮನೆಯವ್ರು ಬಂದಿಲ್ಲ. ನಾನು ಹಾಗೇನೇ ವಿಡಿಯೋ ಡೌನ್ಲೋಡ್ಗೆ ಅಂತ ಹೇಳಿ ಅಲ್ಲಿ ಕಿಟಕಿಲಿ ಇಟ್ಟಿದ್ದೀನಿ. ಏನು ಅಂದರೆ, ಸೊ ನಮ್ಮ ಮನೆಯಲ್ಲಿ ಆ ಜಾಗ ಬಿಟ್ಟರೆ ಬೇರೆ ಎಲ್ಲೂ ನೆಟ್ವರ್ಕೆ ಸರಿಯಾಗಿ ಸಿಗೋದಿಲ್ಲ. ಅಂದರೆ ಏನಾದರೂ ನೋಡ್ಬೋದು ಅಷ್ಟೇ. ಬಟ್ ವಿಡಿಯೋ ಡೌನ್ಲೋಡ್ ಮಾಡ್ತೀನಿ ಅಂದರೆ ನಾನು ಅಲ್ಲೇ ತಂದು ಇಡಬೇಕು. ಸೊ ಇವಾಗ ವಿಡಿಯೋ ಡೌನ್ಲೋಡ್ಗೆ ಇಟ್ಟಿದ್ದೀನಿ. ಹಾಗೆ ಹೊಟ್ಟೆ ಹಸ್ವಾಗ್ತಾ ಇತ್ತು ನನಗೆ. ಎಲ್ಲರೂ ಬಂದರೆ ಜೊತೆಯಲ್ಲಿ ಆರಾಮಾಗಿ ತಿನ್ಬೋದು. ಸೊ ಮನೆಯಿಂದೇ ಒಬ್ರು ಲೇಬರ್ ಬಂದಿದ್ದಾರೆ, ಅವ್ರ ಜೊತೆ ತೋಟ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಇವಾಗ ಹೋಗೋಣ ಅಲ್ಲಿಗೆನೆ.
ಓಕೆ, ಇನ್ನು ಎಷ್ಟೊತ್ತಿಗೆ ರಜಾ ಬರುತ್ತೆ ಮಗನಿಗೆ ಅಂತ ವೆಯ್ಟ್ ಮಾಡೋದ್ರಲ್ಲೇ ಇದ್ದೀನಿ. ಹಸು ಬೇರೆ ಕರು ಹಾಕೋದ್ರೊಳಗೆ ನಾನು ಊರಿಗೆ ಹೋಗಿ ಬರಬೇಕು. ಆಲೇ 2 ಮಂತ್ಸ್ ಮೇಲೆ ಆಯಿತು, ನಾನು ಊರಿಗೆ ಹೋಗೇ ಇಲ್ಲ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು 2-3 ದಿನ ಇರ್ತೀನಿ ಅಷ್ಟೇ. ಯಾಕಂದರೆ ಇಲ್ಲಿ ಮನೆಯವರೊಬ್ರಿಗೇ ತುಂಬಾ ಕಷ್ಟ ಆಗುತ್ತೆ. ಇವಾಗ ಮಳೆ ಬೇರೆ ಆಗಿಲ್ಲ ಇನ್ನೂ. ಸೊ ತೋಟಕ್ಕೆಲ್ಲ ನೀರು ಹೊಡೆಯೋದು ಅದು ಇದು ಕೆಲಸಗಳನ್ನ ಮಾಡ್ತಾನೆ ಇರ್ತಾರೆ ಅವರು. ಸೊ ಮನೆಯಲ್ಲಿ ಇರೋದೇ ಕಡಿಮೆ, ಹಾಗಾಗಿ ಬೇಡ ಅಂತ ಹೇಳಿ ಒಂದು 2-3 ದಿನ ಇದ್ಬಿಟ್ಟು ಬರ್ತೀನಿ. ಸೊ ಹಾಗೆ ಇಲ್ಲಿ ಫ್ಯಾನು ನೋಡಿ, ಟೇಬಲ್ಗೆ ಈ ಥರ ಫ್ಯಾನು ಒಂದು ಅಡ್ವರ್ಟೈಸ್ ಏನೋ ಕೊಡ್ತಾಯಿದ್ರಂತೆ. ತಕ್ಷಣಕ್ಕೆ ನಮ್ಮ ಮನೆಯವರು ಬುಕ್ ಮಾಡಿದ್ದಾರೆ, ಅದು ನನಗೂ ಕೂಡ ಗೊತ್ತಿಲ್ಲ, ಇವತ್ತು ಬಂತು ಅದು. ಸೊ ಏನೋ ಮಗಂಗೋಸ್ಕರ ಏನೇನೋ ತರಿಸ್ತಾ ಇದ್ದಾರೆ. ಅವನು ಕೂತ್ಕೊಂಡು ಸ್ಟಡಿ ಟೇಬಲ್ ಮೇಲೆ ಓದ್ಕೋತಾ ಇರ್ತಾನೆ ಅಲ್ವಾ, ಸೆಕೆ ಆಗುತ್ತೆ ಅಂತ ದೊಡ್ಡ ದೊಡ್ಡ ಫ್ಯಾನು ಇದೆ ಅಲ್ಲ, ಆ ಫ್ಯಾನ್ಗಳನ್ನೇ ಎಳ್ಕೊಂಡೋಗಿ ಹಾಕ್ಕೊತಾ ಇರ್ತಾನೆ. ಸೊ ಅದನ್ನು ನೋಡಿ ಅವರಪ್ಪ ಈ ಥರ ಟೇಬಲ್ ಮೇಲೆ ಇಟ್ಕೊಳ್ಳೋವಂಥದ್ದು ಪುಟ್ಟಗಿರುವಂಥದ್ದು ತುಂಬಾ ಕ್ಯೂಟಾಗಿದೆ, ನನಗೆ ತುಂಬ ಇಷ್ಟ ಆಯಿತು.
ಹಾಯ್ ಫ್ರೆಂಡ್ಸ್, ಎಸ್ ನಾನು ಮಧ್ಯಾಹ್ನ ಎಲ್ಲ ಮತ್ತೆ ಸ್ಟಿಚಿಂಗ್ ಮಾಡ್ತಾ ಕೂತಿದ್ದೆ. ಡೈಲಿ ಅದೇ ವಿಡಿಯೋ ಹಾಕಿದ್ರೆ ನಿಮಗೂ ಬೋರ್ ಆಗುತ್ತೆ ಅಂತ ಹೇಳಿ ನಾನು ಹಾಕೋದಕ್ಕೆ ಹೋಗಲಿಲ್ಲ. ಇವಾಗ ಸ್ನಾನ ಎಲ್ಲ ಮುಗಿಸಿ ಹಾಗೆ ಒಗ್ಗರಣೆ ಪುರಿ ಮಾಡೋಣ, ಸ್ವಲ್ಪ ಫಿಲಮ್, ಇವತ್ತೆಲ್ಲ ಶನಿವಾರ ಅಲ್ವಾ, ಫಿಲಮ್ ಅಥವಾ ಏನಾದರೂ ಬರ್ತಾ ಇರುತ್ತೆ ಟಿವಿನಲ್ಲಿ. ಸೊ ನೋಡ್ತಾ ಹಾಗೆಯೇ ಟೈಮ್ ಪಾಸ್ ಮಾಡ್ಬೋದು ರಾತ್ರಿ ಎಲ್ಲ ಅಂತ ಹೇಳ್ಬಿಟ್ಟು ಇವಾಗ ಒಗ್ಗರಣೆ ಪುರಿಗೆ ರೆಡಿ ಮಾಡ್ತಾ ಇದ್ದೀನಿ. ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಸೊ ಈವ್ನಿಂಗ್ ಮಗ ಬರ್ತಿದ್ದ ಹಾಗೆ ಅದನ್ನು ನೋಡ್ದೆ, ತುಂಬ ಖುಷಿನೂ ಕೂಡ ಪಟ್ಟ, ತುಂಬ ಚೆನ್ನಾಗಿದೆ ಅಮ್ಮ ಅಂತ ಹೇಳಿಬಿಟ್ಟು. ಸೊ ಅವರಪ್ಪಂಗೂ ಕೂಡ ಖುಷಿ ಆಯಿತು, ಮಗುಗೂ ಇಷ್ಟ ಆಯ್ತಲ್ಲ ಅಂತ ಹೇಳಿ. ಹಾಗೆ ಇವತ್ತು ಒಂದಿನ ಫ್ರೀ ಬಿಡಮ್ಮ, ನಾಳೆ ಓದ್ಕೊತೀನಿ ಅಂತ ತುಂಬ ರಿಕ್ವೆಸ್ಟ್ ಮಾಡಿದ ಮಗ. ಸೊ ಹಾಗಾಗಿ ಓಕೆ, ಇವತ್ತು ನೈಟು ಫ್ರೀಯಾಗಿರಪ್ಪ, ಆಯಿತು ನಾಳೆ ಬೆಳಗ್ಗೆಯಿಂದನೇ ಓದ್ಕೊಳ್ಳುವಂತೆ ಅಂತ ಹೇಳಿಬಿಟ್ಟು ಇವಾಗ TV ನೋಡಿಕೊಂಡು ಹಾಗೆ ಒಗ್ಗರಣೆ ಪುರಿ ತಿಂತಾಯಿದ್ದೀವಿ. ಸೊ ಅದಾದಮೇಲೆ ಇವಾಗ ಬೆಳಗ್ಗೆಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಸ್ ಯೂಶ್ವಲಿ ಬೆಳಗ್ಗೆ ಹೊರಗಡೆ ತುಂಬಾ ಕೆಲಸ ಮಾಡಿದೆ. ಯಾಕಂದರೆ ಮಗ ಇದ್ದಾಗ ನಾನು ಹೊರಗಡೆ ಕೆಲಸ ಮಾಡೋದಕ್ಕೆ ಹೋಗಲ್ಲ, ಮೊದಲು ಮನೆಯಲ್ಲಿ ಕೆಲಸ ಮುಗಿಸ್ಕೊಂಡು ಹಾಗೆ ಅವನು ಸ್ಕೂಲ್ಗೆ ಹೋಗೋವರೆಗೂ ಮನೆಯೊಳಗೆ ಆಗುತ್ತೆ. ಇನ್ನು ಬಿಸಿಲು ಬಂದುಬಿಡುತ್ತೆ ಅಲ್ವಾ, ಆವಾಗ ಏನೂ ಕೂಡ ಹೊರಗಡೆ ಮಾಡೋದಕ್ಕಾಗಲ್ಲ. ಆದರೂ ಕೂಡ ಒಂದು ಅರ್ಧ ಗಂಟೆ ಹಸು ತಪ್ಪೆ ಎಲ್ಲ ಎತ್ತಾಕೋದು, ಕಸ ಬಾಚೋದು ಇದೆಲ್ಲ ಮಾಡಿಬಿಟ್ಟು ಬರ್ತಿದ್ದೆ. ಇವತ್ತು ಬೆಳಗ್ಗೆ 6 ಗಂಟೆಗೆ ಎದ್ದು ಸ್ವಲ್ಪ ಎಕ್ಸಸೈಸ್ ಮಾಡಿ, ಅದಾದ ನಂತರ ಹಸುದು ಕರು ಹಾಕೋ ಟೈಮ್ ಬಂದಿದೆ ಅಂತ ಸ್ವಲ್ಪ ಸ್ವಲ್ಪ ಮಡೆ ಆಡ್ತಾಯಿದೆ. ಇನ್ನೊಂದು ತಿಂಗಳೇನೋ ಇರೋ ಹಾಗೆ ಮಡೆ ಆಡುತ್ತೆ ಅಂತ ಅಮ್ಮ ಹೇಳಿದ್ರು ನನಗೆ. ಸೊ ನನಗೆ ಅಂದರೆ ಅಲ್ಲೇ 2-3-4 ಸರಿ ನಾನೇ ನೋಡ್ತಿದ್ದೆ ಅಲ್ವಾ ಕರು ಹಾಕೋ ಟೈಮೆಲ್ಲ ಹೇಗೆ ಬರುತ್ತೆ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ನನಗೆ ಅಭ್ಯಾಸ ಆಗಿದೆ. ಸೊ ಹಾಗಾಗಿ ಮನೆ ಮುಂದೆನೇ ಕಟ್ಟಾಕಿ ಹಸುನ, ತುಂಬ ಬಿಸಿಲಿದೆ ಅಂತ ಹೇಳಿ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ. ಮನೆ ಮುಂದೆನೇ ಇದ್ದರೆ ಅವಾಗವಾಗ ನೀರು ಕುಡಿಸ್ಕೊಬೋದು, ಹಾಗೆ ಹಸಿರು ಮೇವನ್ನೇ ಹಾಕಬೇಕಾಗತ್ತೆ. ಇಲ್ಲ ಅಂದರೆ ಕೆಲವೊಂದು ಪ್ರಾಬ್ಲಮ್ಗಳಾಗಿತ್ತು, ಅದನ್ನು ಲಾಸ್ಟಲ್ಲಿ ನಿಮಗೆ ಶೇರ್ ಮಾಡ್ತೀನಿ.
ಹಾಗೆ ಹಸುನ ನಾನು ಜಾಸ್ತಿ ತೋರ್ಸೋದಕ್ಕೆ ಹೋಗಲ್ಲ. ಕೆಲವೊಂದು ಸರಿ ಏನಾಗ್ಬಿಡುತ್ತೆ, ದೃಷ್ಟಿ ಥರನೂ ಕೂಡ ಆಗುತ್ತೆ ಹಸುಗಳಿಗೆ. ಇವಾಗ ಸ್ವಲ್ಪ ಕರು ಹಾಕೋ ಟೈಮ್ ಅಂತ ಅಂದಾಗ ಎಸ್ ಅಫ್ಕೋರ್ಸ್ ಹೊಟ್ಟೆ ದಪ್ಪ ಆಗಿದೆ, ಹಾಗೆ ಹೊಟ್ಟೆ ಕೆಳಭಾಗಕ್ಕೆ ಬಂದಿರುತ್ತೆ. ಸೊ ಅದನ್ನೆಲ್ಲ ತೋರಿಸೋದು ಬೇಡ ಅಂತ ಹೇಳಿ ಹಸುದು ಜಾಸ್ತಿ ನಾನು ತೋರಿಸಲ್ಲ, ತುಂಬ ಝೂಮ್ ಮಾಡಿ ಏನು ತೋರಿಸ್ತಾ ಇಲ್ಲ. ಸೊ ಫೈನಲಾಗಿ ಇವಾಗ ಹಸು ಕೆಲಸ, ಹಾಗೆ ಇಲ್ಲಿ ಹೂವಿನ ಗಿಡಗಳದ್ದು ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಒಳಗೋಗಿ ಕಂಟಿನ್ಯೂ ಮಾಡ್ತೀನಿ.
ಸೊ ಫ್ರೆಂಡ್ಸ್, ಇವಾಗ ಬೆಳಗ್ಗೆಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹೂವಿನ ಗಿಡಕ್ಕೆ ಗೊತ್ತಿಲ್ಲ, ನನಗೆ ಇನ್ಸ್ಟಾಗ್ರಾಮಲ್ಲಿ ಒಬ್ಬರು ಹಾಗಂತ ಹೇಳಿದ್ರು, ಹಕ್ಕಿ ತೊಳೆದಿರೋ ನೀರನ್ನ ಹಾಕೋದ್ರಿಂದ, ಹಾಗೆಯೇ ಮೊಸರು ಇವಾಗ ಜಾಸ್ತಿ ದಿನ ಆಗಿರುತ್ತೆ, ಮೊಸರನ್ನ ಫ್ರಿಜ್ಜಲ್ಲಿ ಹಾಗೆ ಇಟ್ಟಿರ್ತೀವಿ, ಅದನ್ನೇನು ಮಾಡ್ಕೊಳ್ಳೋದಕ್ಕಾಗಲ್ಲ, ಯಾಕಂದರೆ ಸ್ವಲ್ಪ ಹೂವು ಥರ ಬಂದುಬಿಟ್ಟಿರುತ್ತೆ ಆಲ್ರೆಡಿ. ಸೊ ಅದನ್ನೆಲ್ಲನೂ ಕೂಡ ಮಜ್ಜಿಗೆ ಥರ ಮಾಡಿಬಿಟ್ಟು ಹೂವಿನ ಗಿಡಗಳಿಗೆ ಹಾಕೋದ್ರಿಂದನೂ ಕೂಡ ಏನಾಗುತ್ತೆ, ಚೆನ್ನಾಗಿ ಗಿಡಗಳು ಬರುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನಿವಾಗ ಗಿಡಗಳಿಗೆಲ್ಲದಕ್ಕೂ ಕೂಡ ಅದೇ ನೀರನ್ನು ಹಾಕಿದ್ದೀನಿ. ಸೊ ಅದಾದಮೇಲೆ ಇನ್ನು ಹಸು ಇನ್ನು ಕರ ಹಾಕೋ ಟೈಮ್ ಹತ್ರ ಬರ್ತಾ ಇದೆ. ಈ ಬಿಸಿಲು ಟೈಮ್ನಲ್ಲಿ ನನಗೆ ಇಲ್ಲೊಬ್ಬರು ಲೇಬರ್ ಬರ್ತಾರೆ, ಅವರು ನನಗೆ ಹೇಳ್ಕೊಟ್ಟಿದ್ದು, ಅದು ಹೋದ ವರ್ಷದಿಂದ ಮಾಡ್ತಾಯಿದ್ದೀನಿ. ಯಾಕಂದರೆ ಈಗ 2 ವರ್ಷದ ಹಿಂದೆ ಕರು ಹಾಕಿತ್ತು, ಆದರೆ ಕಸನೇ ಬಿದ್ದಿರಲಿಲ್ಲ. ಕರು ಹಾಕಿದ ಸ್ವಲ್ಪ ಹೊತ್ತಿಗೆಲ್ಲ ಕಸ ಬೀಳಬೇಕು, ಬಟ್ ಕಸನೇ ಬೀಳಲಿಲ್ಲ. ಅವಾಗಂತೂ ಹಸುಗೆ ತುಂಬ ಹುಷಾರಿಲ್ಲದೆ ಇರೋ ಹಾಗೆಲ್ಲ ಆಗ್ಬಿಡ್ತು. ಹಸು ಕೆಲವೊಂದು ಹಸುಗಳು ಸತ್ತೇ ಹೋಗ್ಬಿಡ್ತಾವಂತೆ. ಆ ಥರ ಆದಾಗ ತುಂಬ ಭಯ ಆಗಿತ್ತು. ಅದಾದಮೇಲೆ ಹೋದ ವರ್ಷ ಕರು ಹಾಕೋ ಟೈಮ್ನಲ್ಲಿ ಒಬ್ಬರು ಲೇಬರ್ ನನಗೆ ಹೇಳಿದ್ದು, ಬೆನ್ನಿಂದ ಹಿಂಭಾಗಕ್ಕೆ, ಅಂದರೆ ಕರು ಹಾಕೋ ಜಾಗ ಇರುತ್ತೆ ಅಲ್ವಾ, ಸೊ ಬೆನ್ನಿಂದ ಆ ಜಾಗದವರೆಗೂ ತಣ್ಣಗಿರೋ ನೀರು ಹಾಕಿಬಿಟ್ಟು, ಆಯಿಲ್ನ ಅಂದರೆ ಕೈಯೆಣ್ಣೆ ಇರುತ್ತೆ ಅಲ್ವಾ, ನಾವು ತಲೆಗೆ ಹಚ್ಕೋತೀವಲ್ಲ, ಆ ಕೈಯೆಣ್ಣೆನ ಹಿಂಭಾಗಕ್ಕೆ ಸವರೋದ್ರಿಂದ ಅದು ತಂಪಾಗಿರುತ್ತೆ. ಇವಾಗ ಸೊಂಟಕ್ಕೆಲ್ಲ ನಮಗೆ ಹೇಗೆ ನೀರು ಹೂದು ಎಣ್ಣೆ ಎಲ್ಲ ತಿಕ್ಕಿ ಸ್ನಾನ ಮಾಡಿಸ್ತಾರೆ ನಾವು ಪ್ರೆಗ್ನೆಂಟ್ ಇದ್ದಾಗ ನಮ್ಮ ತಾಯಂದಿರು, ಸೊ ಅದೇ ರೀತಿ ಹಸುಗಳಿಗೆ ಮಾಡೋದ್ರಿಂದ ಸೊ ಅದನ್ನು ಕೂಡ ಆರಾಮಾಗಿ ಕರು ಆಚೆ ಬರುತ್ತೆ, ಅದ್ರ ಜೊತೆಗೆ ಕಸನೂ ಕೂಡ ನೀಟಾಗಿ ಬೀಳುತ್ತೆ ಅಂತ ಹೇಳಿ ನಾನು ಹೋದ ವರ್ಷ ಹಾಗೆ ಮಾಡಿದ್ದೆ. Thank god, ಹೋದ ವರ್ಷ ಯಾವ ಥರ ಪ್ರಾಬ್ಲಮ್ ಆಗ್ದಲೇ ಆರಾಮಾಗಿ ಕರು ಹಾಕ್ತು, ಅದ್ರ ಜೊತೆಗೆ ಕಸನೂ ಕೂಡ ಬಿತ್ತು, ತುಂಬ ಖುಷಿ ಆಯಿತು ನನಗೆ. ಸೊ ಈ ಸರಿನೂ ಕೂಡ ಹಾಗೆ ಮಾಡ್ತಾಯಿದ್ದೀನಿ. ನಾನು ಕರು ಹಾಕೋ ಟೈಮ್ ಹತ್ರ ಬರ್ತಾ ಇದೆ, ಮಡೆ ಎಲ್ಲ ಆಡ್ತಾ ಇದೆ ಆಲ್ರೆಡಿ. ಸೊ ಅದಕ್ಕೋಸ್ಕರ ಬೆನ್ನಿಗೆಲ್ಲ ನೀರು ಹಾಕಿ, ಬರೀ ಬೆನ್ನಿಗೆ ನೀರು ಹಾಕ್ತಾಯಿದ್ವಿ ಇಷ್ಟು ದಿವಸ ತುಂಬ ಬಿಸಿಲಿರೋದ್ರಿಂದ. ಇವಾಗ ಬೆನ್ನಿಗೆ ನೀರು ಹಾಕ್ಬಿಟ್ಟು ಎಣ್ಣೆ ಎಲ್ಲ ಹಾಕ್ತೆ. ಇವಾಗ ನಾನು ಅದನ್ನೆಲ್ಲ ವೀಡಿಯೋ ಮಾಡಲಿಲ್ಲ, ಯಾಕೆ ಅಂದರೆ ಹಸು ಪ್ರೆಗ್ನೆಂಟ್ ಇರೋದ್ರಿಂದ ಅದು ಕಣ್ಣೆಸರಾಗೋದು ತುಂಬಾ ಜಾಸ್ತಿ. ಸೊ ಹಾಗಾಗಿ ಅದನ್ನೇನು ಕೂಡ ನಾನು ಹಸುದು ಹೊಟ್ಟೆ ಎಲ್ಲ ದಪ್ಪ ಬಂದಿರುತ್ತೆ ಅಲ್ವಾ, ಏನೇ ಆದ್ರೂ ಕೂಡ ಕಣ್ಣೆಸರು ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ವೀಡಿಯೋನ ಮಾಡಲಿಲ್ಲ. ಓಕೆ, ಇವಾಗ ಆ ಕೆಲಸ ಮುಗಿಸ್ಕೊಂಡು ಹೊರಗಡೆ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದಿದ್ದೀನಿ. ನಾವೇನು ಅಂದರೆ ಇನ್ನೊಂದು ತಿಂಗಳಿದ್ದ ಹಾಗೇ ಮನೆ ಮುಂದೆನೇ ಹಸುನ ಕಟ್ ಹಾಕ್ತೀವಿ. ಅಂದರೆ ಏನು ನೆರಳಲ್ಲೇ ಕಟ್ ಹಾಕ್ಕೊತೀವಿ. ತೋಟದಲ್ಲಂದರೆ ನಮಗೆ ಅದು ಕರು ಹಾಕೋ ಟೈಮ್ ಗೊತ್ತಾಗೋದಿಲ್ಲ. ಸೊ ಅದಕ್ಕೋಸ್ಕರ ಮನೆ ಮುಂದೆನೇ ಮಾಮೂಲಿ ಕಟ್ ಹಾಕ್ತೀವಿ ಅಲ್ವಾ, ಅದೇ ಜಾಗದಲ್ಲಿ ಕಟ್ ಹಾಕ್ಬಿಟ್ಟು ಹಸಿರು ಮೇವನ್ನ ಹಾಕ್ತೀವಿ. ಸೊ ಓಕೆ, ಇವಾಗ ಮನೆಯೆಲ್ಲ ಧೂಳು ಹೊಡ್ಕೊಂಡು ಮನೆ ಒರೆಸ್ಬೇಕು. ಇವತ್ತು ಭಾನುವಾರ, ಇವತ್ತು ನಾನ್ ವೆಜ್ ಏನೂ ಮಾಡಲ್ಲ ಮನೆಯಲ್ಲಿ, ಯಾಕಂದರೆ ನಾಡಿದ್ದು ಹಬ್ಬ ಇರೋದ್ರಿಂದ. ಸೊ ಇವತ್ತೇನು ನಾನ್ ವೆಜ್ ಮಾಡೋದು ಬೇಡ ಅಂತ ಹೇಳಿಬಿಟ್ಟು. ಇವಾಗ ನೋಡಿ ಕರೆಂಟ್ ಹೋಯಿತು, 10 ಗಂಟೆ ಆಗಿದೆ ಅಲ್ಲೇ ಟೈಮು. ಚಿತ್ರಾನ್ನ ಮಾಡಿದ್ದೆ, ತಿಂಡಿ ಬಂದು ಹುಳಿ ಇತ್ತಲ್ಲ ಮೊನ್ನೆದು, ಸೊ ಅದಕ್ಕೆ ರೈಸ್ ಹಾಕಿದ್ದೆ, ಯಾಕಂದರೆ ಹೊರಗಡೆ ಕೆಲಸನೇ ಜಾಸ್ತಿ ಆಗಿಬಿಡ್ತು ಇವತ್ತು. ಮನೆ ಧೂಳು ಹೊಡ್ಕೊಂಡು ಕಸ ಗುಡಿಸ್ಕೊತೀನಿ, ಸಂಜೆ ಮೇಲೆ ಹೊರಿಸ್ಕೊತೀನಿ. ಯಾಕಂದರೆ ಮಗ ಇರೋದ್ರಿಂದ ಅಂತೂ ಅವನು ಒಳಗೆ ಹೊರಗೆ ಎಲ್ಲ ಸಂಜೆವರೆಗೂ ಆಟಾಡ್ತಾನೆ ಇರ್ತಾರೆ. ಅದಕ್ಕೇ 4 ಗಂಟೆ ಮೇಲೆ ನೀಟಾಗಿ ಮನೆ ಒರೆಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾಕಂದರೆ ಇನ್ನು ಮನೆ ಧೂಳು ಹೊಡ್ಕೊಂಡು ಇದು ಮಾಡಬೇಕು, ಹಾಗೆ ತುಂಬ ಲೆಂತಿ ಆಗಿಬಿಡುತ್ತೆ ವೀಡಿಯೋ, ನಿಮಗೂ ಕೂಡ ಬೋರ್ ಅಂತ ಅನಿಸುತ್ತೆ ನೋಡೋದಕ್ಕೆ, ಅದಕ್ಕೋಸ್ಕರ ಅಂತ ಹೇಳಿಬಿಟ್ಟು ಇವತ್ತಿನ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಆದರೆ ಹೊಸದಾಗಿ ವಿಡಿಯೋ ನೋಡ್ತಾ ಇರೋರು, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇರೋರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಓಕೆ, ಸೊ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care and bye bye.